ಒಂದು ಪರ್ಫೆಕ್ಟ್ ಟ್ರೈನಿಂಗ್ ಕೊಡುವಂಥದ್ದು. ನಮಸ್ಕಾರ, ನಾನು ಎಸ್ ಐ ಕುಂದಗೋಳ್ ಅಂತ ಹೇಳಿ ಕೆ ಎಲ್ ಇ ಸಂಸ್ಥೆ ಬೆಳಗಾವಿಯ ಅಂಗಸಂಸ್ಥೆಯಾದಂಥ ಕೆ ಎಲ್ ಇ ಪಾಲಿಟೆಕ್ನಿಕ್ ಮಹಾಲಿಂಗಪುರದ ಪ್ರಾಚಾರ್ಯ ಮಾತಾಡ್ತಾ ಇದ್ದೀನಿ. ಏನಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಅಂದರೆ ಹೆಚ್ಚು ಕಡಿಮೆ ಒಂದು ಒಂದೂವರೆ ವರ್ಷದಿಂದ ಡಿಪ್ಲೊಮಾ ವಿದ್ಯಾರ್ಥಿಗಳಿಗೆ ಭಾಳ ಡಿಮ್ಯಾಂಡ್ ಬಂದಿದೆ. ಅಂದರೆ ಪ್ಲೇಸ್ಮೆಂಟ್ ವಿಚಾರವಾಗಿ ನೋಡಿದಾಗ ಸಾಕಷ್ಟು ಇಂಡಸ್ಟ್ರಿ ಒಳಗೆ ಫೋನ್ ಹಚ್ಚಿ ಕೇಳ್ತಾ ಇರ್ತಾರೆ, ಡಿಪ್ಲೊಮಾ ಆದವ್ರು ಇದ್ರೆ ಕಳಿಸ್ರಿ, ಡಿಪ್ಲೊಮಾ ಆದವ್ರು ಇದ್ರೆ ಕಳಿಸ್ರಿ ಅಂತ ಹೇಳಿ. ಆ ವಿಚಾರವಾಗಿ ಈ ವರ್ಷ ನಮ್ಮ ಕಾಲೇಜಿನಲ್ಲಿ ಪ್ಲೇಸ್ಮೆಂಟ್ ಯಾವ ಥರ ಆಗಿದೆ ಅಂತಂದ್ರೆ, ಒಬ್ಬೊಬ್ಬ ವಿದ್ಯಾರ್ಥಿಗಳಿಗೆ ಎರಡೆರಡು ಮೂರು ಮೂರು ಕಂಪ್ನಿ ಆಫರ್ ಲೆಟರ್ ಕೊಟ್ಟಿದೆ. ಸೊ ಸಾಕಷ್ಟು ಡಿಮ್ಯಾಂಡ್ ಇದೆ. ಯಾಕಂತಂದ್ರೆ ಇಂಡಸ್ಟ್ರಿ ಒಳಗೆ ನಾವು ವಿಚಾರ ಮಾಡಿದಾಗ ಡಿಪ್ಲೊಮಾ ಇಂಜಿನಿಯರ್ಸ್ ಅಂತಂದ್ರೆ ವೈಟ್ ಕಾಲರ್ ಜಾಬ್ ಮಾಡುವಂಥವ್ರಲ್ಲ. ಆದ್ದರಿಂದ industry backbone of I mean diploma ಕಲ್ತಂಥ ಇಂಜಿನಿಯರ್ಗಳು ಅಂತಂದ್ರೆ ಬ್ಯಾಕ್ ಬೋನ್ ಆಫ್ ಇಂಡಸ್ಟ್ರಿ ಅಂತ ಹೇಳ್ಬೋದು ನಾವು. ಆ ಇಂಡಸ್ಟ್ರಿ ಒಳಗಡೆ ಇರ್ತಕ್ಕಂಥ ಒಂದು ಮ್ಯಾನ್ ಪವರ್ ಬುನಾದಿ ಯಾರು ಅಂತಂದ್ರೆ ಆ ಡಿಪ್ಲೊಮಾ ಇಂಜಿನಿಯರ್ಸ್. ಆದ್ದರಿಂದ ಡಿಪ್ಲೊಮಾಕ್ಕೆ ಸಾಕಷ್ಟು ಡಿಮಾಂಡ್ ಇದೆ. ಪಾಲಕರು ಇದನ್ನು ವಿಚಾರ ಮಾಡಿ ಏನು ಮಾಡಬೇಕು ಅಂತಂದ್ರೆ, ಆ ಡಿಪ್ಲೊಮಾ ಕಲಿಸೋದ್ರಿಂದ, ಮೂರೇ ವರ್ಷ ಕಲಿಸೋದ್ರಿಂದ ಏನಾಗುತ್ತೆ ಅಂದ್ರೆ ಅವರ ವಿದ್ಯಾರ್ಥಿಗೆ ಒಳ್ಳೆಯ ಒಂದು ಜಾಬ್ ಸಿಗುವಂಥ ಅವಕಾಶ ಇದೆ. ಬಟ್ ಏನಾಗುತ್ತೆ ಅಂದ್ರೆ, ನಾವು ವಿದ್ಯಾರ್ಥಿಗೆ ಡಿಪ್ಲೊಮಾ ಕಲಿಸ್ಬೇಕು ಅಂದಾಗ ಯಾವ ಕಾಲೇಜ್ ಒಳಗೆ ಕಲಿಸ್ಬೇಕು ಅಂತಂದ್ರೆ ಅವನಿಗೆ ಪರ್ಫೆಕ್ಟ್ ಪ್ರಾಕ್ಟಿಕಲ್ ನಾಲೆಜ್ ಸಿಗಬೇಕು. ಸುಮ್ಮನೆ ಸರ್ಟಿಫಿಕೇಟ್ ತೊಗೊಂಡು ಹೋದ್ರೆ ಉಪಯೋಗ ಇಲ್ಲ. ಸರ್ಟಿಫಿಕೇಟ್ ತೊಗೊಂಡು ನಾವು ಇಂಡಸ್ಟ್ರಿಗೆ ಹೋದ್ವಿ ಅಂದ್ರೆ ಕೆಲಸ ಮಾಡಕ್ಕೆ ಬರಲಿಲ್ಲ ಅಂದ್ರೆ ಉಪಯೋಗ ಇಲ್ಲ. ಆದ್ದರಿಂದ ಒಂದು ಒಳ್ಳೆಯ ಎಜುಕೇಶನ್ ಕೊಡುವಂಥ ನಮ್ಮ ಪ್ರಭಾಕರ್, ನಮ್ಮ ಸಂಸ್ಥೆಯ ಚೇರ್ಮನ್ ಆದಂಥ ಪ್ರಭಾಕರ್ ಕೋರೆ ಅವರು ಈ ಕಾಲೇಜಿನ ಯಾವ ಟೈಪ್ ನಿರ್ಮಾಣ ಮಾಡಿದಾರೆ ಅಂತಂದ್ರೆ ಒಂದು ಪರ್ಫೆಕ್ಟ್ ಟ್ರೈನಿಂಗ್ ಕೊಡುವಂಥದ್ದು, ರೆಡಿ ಫಾರ್ ಇಂಡಸ್ಟ್ರಿ ಅಂತ ಹೇಳ್ತಾರೆ ನೋಡ್ರಿ. ಅಂದ್ರೆ ವಿದ್ಯಾರ್ಥಿ ಇಂಡಸ್ಟ್ರಿಗೆ ಹೋದ ತಕ್ಷಣ ಕೆಲಸ ಮಾಡಿರ್ಬೇಕು, ಆ ಥರ ಒಂದು ಇಕ್ವಿಪ್ಮೆಂಟ್ ಅನ್ನ ಪ್ರೊವೈಡ್ ಮಾಡಿದ್ದಾರೆ. ನಮ್ಮ ಕಾಲೇಜಿನಲ್ಲಿ ಇರ್ತಕ್ಕಂಥ ಲ್ಯಾಬ್ಗಳನ್ನು ನೋಡಿದಾಗ, I mean ಇಲ್ಲಿ ಇಲ್ಲಿರ್ತಕ್ಕಂಥ ಬಿಲ್ಡಿಂಗು, ಆಮೇಲೆ ವಾತಾವರಣ, ಗ್ರೀನ್ ಗ್ರೀನ್ರಿ ವಾತಾವರಣ ಇದೆಲ್ಲ ನೋಡಿದಾಗ ವಿದ್ಯಾರ್ಥಿಗಳು ಯಾವಾಗಲೂ ಉಲ್ಲಾಸದಿಂದ ಖುಷಿ ಖುಷಿಯಾಗಿ ಕಲಿಯುವಂಥ ಒಂದು ವಾತಾವರಣ ಇದೆ. ನಮ್ಮಲ್ಲಿ ಐದು ಬ್ರಾಂಚಸ್ ಇದೆ. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಅಂತಿದೆ, ಸಿವಿಲ್ ಇಂಜಿನಿಯರಿಂಗ್ ಅಂತಿದೆ, ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಅಂತಿದೆ, ಕಂಪ್ಯೂಟರ್ ಸೈನ್ಸ್ ಅಂತಿದೆ, ಎಲೆಕ್ಟ್ರಾನಿಕ್ ಇಂಜಿನಿಯರಿಂಗ್, ಈ ಥರ ಐದು ಕೋರ್ಸ್ಗಳದಾವ. ಅತ್ಯಂತ ಡಿಮ್ಯಾಂಡೆಡ್ ಕೋರ್ಸ್ ಅದಾವ. ಈಗಾಗಲೇ ಅಡ್ಮಿಷನ್ ಸ್ಟಾರ್ಟ್ ಆಗಿ ಒಂದು ಹದಿನೈದು ದಿವಸ ಆಯಿತು. ಎಲೆಕ್ಟ್ರಾನಿಕ್ ಇಂಜಿನಿಯರಿಂಗ್ ಆಲ್ಮೋಸ್ಟ್ ಅಡ್ಮಿಷನ್ಸ್ ಮುಗ್ದಾವ. ಮೆಕ್ಯಾನಿಕಲು, ಎಲೆಕ್ಟ್ರಿಕಲು ಸ್ವಲ್ಪ ಸೀಟ್ಗಳು ಉಳ್ದಾವ. ಸಿವಿಲ್ ಇಂಜಿನಿಯರಿಂಗು ಇದೆ, ಕಂಪ್ಯೂಟರ್ ಇದೆ. ಆ ಪಾಲಕರು ಆ ಒಂದು ಒಳ್ಳೆ ಎಜುಕೇಶನ್ ಕೊಡಿಸ್ಬೇಕು ತಮ್ಮ ಮಗನಿಗೆ, ಪ್ರಾಕ್ಟಿಕಲ್ ಆಗಿ ಒಂದು ಪರ್ಫೆಕ್ಟ್ ಮಾಡಬೇಕು ಅಂತಂದ್ರೆ ನಮ್ಮ ಕಾಲೇಜ್ಗೆ ಸಂಪರ್ಕ ಮಾಡ್ರಿ. ಈ ಕಾಲೇಜ್ ಒಳಗೆ ನೋಡ್ರಿ, ಲ್ಯಾಬ್ ನೋಡ್ರಿ, ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಒಂದು ಫೀಡ್ಬ್ಯಾಕ್ ತಗೋರಿ, ಅನಿಸಿಕೆಗಳನ್ನು ತಗೊಂಡ ಈ ಕಾಲೇಜಿಗೆ ತಮ್ಮ ಮಕ್ಕಳನ್ನ ಅಡ್ಮಿಷನ್ ಮಾಡುವಂತ ಒಂದು ಪ್ರಯತ್ನ ಮಾಡ್ರಿ ಅಂತ ಹೇಳ್ತಾ ನಾನು ಎರಡು ಮಾತು.